ಜಿಂಬಾಬ್ವೆ ವಿರುದ್ಧ ಘೋಷಿಸಿದರು ಭಾರತದ ಹೊಸ ಓಪನರ್. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇದೇ ಜುಲೈ 6ನೇ ತಾರೀಕಿಂದ India versus Zimbabwe T20 series ಅಂತ ಐದು T20 ಮ್ಯಾಚಸ್ಗಳು ಆರಂಭವಾಗ್ತಿದೆ ಅಂತ ಹೇಳ್ಬೋದು. ಈ T20 ಸೀರೀಸಿಗೆ ಈಗಾಗಲೇ ಓಪನರ್ಸ್ನ ಯಾರನ್ನ ಆಡಿಸೋದು ಅನ್ನೋ ಕನ್ಫ್ಯೂಷನ್ ಇದೆ. ಆದರೆ ಈಗ ಒಂದು ಕ್ಲಿಯರೆನ್ಸಿಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಭಾರತದ ತಂಡ ಇವ್ರನ್ನ ನಾವು ಓಪನಿಂಗ್ ಮಾಡ್ತೀವಿ, ಇವರನ್ನ ಒನ್ ಡೌನ್ ಆಡಿಸ್ತೀವಿ ಅನ್ನೋ ಒಂದು ಕ್ಲಿಯರೆನ್ಸಿಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಹಾಗಿದ್ರೆ ಯಾರನ್ನ ಆಡಿಸ್ತಾರೆ, ಏನು ಅಂತ ಅಂದರೆ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಯಾರನ್ನಪ್ಪ ಓಪನಿಂಗ್ ಆಡಿಸಬಹುದು ಅಂತ ನೋಡಿದ್ರೆ, ಈಗ ಕನ್ಫ್ಯೂಷನ್ ಏನಿತ್ತಪ್ಪ ಅಂದರೆ, ಜೈಸ್ವಾಲ್ ಇದ್ದರು, ಅದೇ ರೀತಿ ಋತುರಾಜ್ ಗಾಯಕ್ವಾಡ್, ಶುಭ್ಮನ್ ಗಿಲ್ಲು, ಅಭಿಷೇಕ್ ಶರ್ಮಾ, ಸಂಜು ಸ್ಯಾಮ್ಸನ್, ಈ ಥರ ಹಲವಾರು ಹೆಸರುಗಳು ಕೇಳಿ ಬರ್ತಾ ಇತ್ತು. ಆ ಕಾರಣಕ್ಕೋಸ್ಕರ ಈಗ ಫೈನಲ್ ಆಗಿದೆ ಅಂತ ಹೇಳ್ಬೋದು. ಈಗಾಗಲೇ ಸಂಜು ಸ್ಯಾಮ್ಸನ್ ಮತ್ತು ಯಶಸ್ವಿ ಜೈಸ್ವಾಲ್ ಅವರು ಫಸ್ಟ್ ಟೂ ಮ್ಯಾಚಸ್ಗಳಿಗೆ ಅವೈಲೇಬಿಲಿಟಿ ಇರಲ್ಲ. ಆ ಕಾರಣಕ್ಕೋಸ್ಕರ ಅವರ ಬದಲಿಗೆ ಬೇರೆ ಒಬ್ಬ ಆಟಗಾರನ ಆಡಿಸ್ಬೇಕು ಅನ್ನೋ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳ್ಬೋದು. ಇವರು ಕೂಡ IPL solid performance ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅದು ಯಾರಪ್ಪ ಅಂದರೆ ಅಭಿಷೇಕ್ ಶರ್ಮಾ. SRH ತಂಡದಲ್ಲಿ ಅದ್ಭುತ ಇನ್ನಿಂಗ್ಸ್ನ ಆಡಿದರು. ಕೇವಲ 19 ಬಾಲ್ಗಳಲ್ಲಿ 50 ಮಾಡಿದರು, 16 ಬಾಲ್ಗಳಲ್ಲಿ 50 ಮಾಡಿ ಸಖತ್ತಾಗಿ ಇನ್ನಿಂಗ್ಸ್ನ ಕೂಡ ಆಡಿದರು. ಆ ಕಾರಣಕ್ಕೋಸ್ಕರ ಇವರ ಜೊತೆಗೆ ಶುಭ್ಮನ್ ಗಿಲ್ ಅವರು ಓಪನ್ ಮಾಡ್ತಾರೆ. ಕ್ಯಾಪ್ಟನ್ ಆಗಿದ್ದಾರೆ ಅವರು ಕೂಡ. ಎಂದಿನಂತೆ T20ಲಿ ಓಪನ್ ಮಾಡ್ತಾರೆ. ಅದರ ನಂತರ ಒನ್ ಡೌನ್ ಆಗಿ ಋತುರಾಜ್ ಗಾಯಕ್ವಾಡ್ ಆಗ್ತಾರೆ. IPL CSK ಪರವಾಗಿ ಇವರು ಒನ್ ಡೌನ್ ಕೂಡ ಆಡಿ ಸಖತ್ತಾಗಿ ಇನ್ನಿಂಗ್ಸ್ಗಳನ್ನು ಆಡಿದ್ದಾರೆ. 90+ ಸ್ಕೋರ್ನು ಕೂಡ ಮಾಡಿದ್ದಾರೆ. ಈ ಕಾರಣಕ್ಕೋಸ್ಕರ ಋತುರಾಜ್ ಗಾಯಕ್ವಾಡರನ್ನ ಒನ್ ಡೌನ್ ಆಡಿಸೋ ಸಾಧ್ಯತೆ ಜಾಸ್ತಿ ಇದೆ. ನಿಮ್ಗೆ ಅನಿಸುತ್ತೆ ಈ ಬಗ್ಗೆ ಒಂದು ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.